Hi guys, welcome back to ChillMinded Kannada YouTube channel. ಈ ವಿಡಿಯೋದಲ್ಲಿ ಈ ಐದು ಜನರ ಬಗ್ಗೆ ಕೇಳಿದ್ರೆ ನೀವು ಬಾಯಿ ಮೇಲೆ ಬೆರಳು ಇಟ್ಕೊಳ್ತೀರಾ. ಅಂಥದ್ದು ಇವ್ರೇನ್ ಮಾಡಿದ್ದಾರೆ ಅಂತ ಗೊತ್ತಾ? ಗೊತ್ತಾಗ್ಬೇಕು ಅಂದ್ರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೆಳಗೆ ಕಾಣ್ತಿರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ press ಮಾಡಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಂಬರ್ ಒನ್, ಮಹಾರಾಷ್ಟ್ರದ ಠಾಣೆಗೆ ಸೇರಿದ ಈತನ ಹೆಸರು Jayesh khali. ಈತನಿಗೆ ಮೊಬೈಲ್ ಫೋನ್ಗಳು ಅಂದ್ರೆ ಹುಚ್ಚು. ಈತನ ಹತ್ರ ವಿಧ ವಿಧವಾದ ಮೊಬೈಲ್ಗಳು, ಎಲ್ಲ ತರಹದ ಮಾಡೆಲ್ಗಳು ಇವೆ. ಇಲ್ಲಿವರೆಗೂ ಈತ ಎರಡು ಸಾವಿರದ ಮುನ್ನೂರ ಎಪ್ಪತ್ತೊಂದು ಫೋನ್ಗಳನ್ನ ಕಲೆಕ್ಟ್ ಮಾಡಿದ್ದಾನೆ. ಐದು ಆರು ವರ್ಷಗಳ ಹಿಂದೆಯಿಂದ ಈ ರೀತಿ ಫೋನ್ಗಳನ್ನ ಕಲೆಕ್ಟ್ ಮಾಡುತ್ತಿದ್ದಾನೆ. ಈತ ಬರೀ ನಮ್ಮ ದೇಶದ ಮೊಬೈಲ್ಗಳು ಅಷ್ಟೇ ಅಲ್ಲ, ಅಮೆರಿಕ, ಜಪಾನ್ ಇತರ ದೇಶಗಳ ಮೊಬೈಲ್ಗಳನ್ನ ಕೂಡ ಕಲೆಕ್ಟ್ ಮಾಡಿದ್ದಾನೆ. ಅವರ ಮನೆಯಲ್ಲಿ ಎಲ್ಲಿ ನೋಡಿದ್ರೂ ಬರೀ ಮೊಬೈಲ್ ಫೋನ್ಗಳೇ. ಕೊನೆಗೆ ಬಾತ್ರೂಮ್ನಲ್ಲಿ ಕೂಡ ಮೊಬೈಲ್ಗಳೇ ಇರುತ್ತವೆ. ಈತ ಈ ರೀತಿ ಮಾಡುವುದರ ಹಿಂದೆ ಒಂದು ಕತೆ ಇದೆ. ಈತ ಒಂದು ದಿನ ಎರಡು ಅಂತಸ್ತಿನ ಬಿಲ್ಡಿಂಗ್ ಮೇಲೆ ನಿಂತು ಮೊಬೈಲ್ನಲ್ಲಿ ಮಾತನಾಡುತ್ತಿದ್ದಾಗ ಅಕಸ್ಮಾತಾಗಿ ಆತನ ಕೈ ಜಾರಿ ಮೊಬೈಲ್ ಕೆಳಗೆ ಬೀಳುತ್ತೆ. ಭಯದಿಂದ ಕೆಳಗೆ ಓಡಿ ಬಂದು ನೋಡಿದ್ರೆ ಆ ಫೋನ್ ಆ ಫೋನ್ನ ಬ್ಯಾಟರಿ ಸಪರೇಟ್ ಆಗಿ ಬಿದ್ದಿರುತ್ತೆ. ಆಯ್ತು, ಇನ್ನೇನು ನನ್ನ ಫೋನ್ ಸತ್ತೋಯ್ತು ಅಂತ ಅಂದುಕೊಂಡು ಬ್ಯಾಟ್ರಿ ಹಾಕಿ ನೋಡಿದ್ರೆ ಆ ಫೋನ್ ಆನ್ ಆಗಿತ್ತು. ಹಾಗೆ ವರ್ಕಿಂಗ್ ಕಂಡೀಷನ್ ಅಲ್ಲಿ ಕೂಡ ಇತ್ತು. ಅದು ಬೇರೆ ಯಾವ ಫೋನು ಅಲ್ಲ, Nokia double three one zero. Nokia ಅಂದ್ರೆ ಗೊತ್ತಿದೆ ಅಲ್ವಾ, ಆ ಫೋನಿಂದ ಗೋಡೆಗೆ ಮೊಳೆ ಕೂಡ ಹೊಡಿಬಹುದು. ಅವತ್ತಿನಿಂದ ಈತನಿಗೆ ಮೊಬೈಲ್ಗಳ ಮೇಲೆ ಎಲ್ಲಿಲ್ಲದ ಇಂಟ್ರೆಸ್ಟ್ ಬಂದು ಫೋನ್ಗಳನ್ನ ಕಲೆಕ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ. ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರ್ಬೇಕು ಅನ್ನುವುದು ಈತನ ಆಸೆ. ಈತನನ್ನ Nokia man ಅಂತ ಕೂಡ ಕರೀತಾರೆ. ನಂಬರ್ ಟೂ, ಬೆಂಗಳೂರಿನಲ್ಲಿ ಇರುವ ಈತನ ಹೆಸರು ಸೆವೆನ್. ಹೌದು, ನೀವು ಕೇಳಿದ್ದು ನಿಜಾನೇ. ಈತನ ಹೆಸರು seven raj ಅಂತ. ಈತನ ತಂದೆ ತಾಯಿಗೆ ಈತ ಏಳನೇ ಸಂತಾನ. ಹಾಗಾಗಿ ಈತನಿಗೆ seven raj ಅಂತ ಹೆಸರು ಬಂತು. ಈತನಿಗೆ ಸೆವೆನ್ ನಂಬರ್ ಅಂದ್ರೆ ತುಂಬಾ ಇಷ್ಟ. ಎಷ್ಟು ಇಷ್ಟ ಅಂದ್ರೆ ಈತನ ಶರ್ಟ್ಗೆ ಏಳು ಗುಂಡಿಗಳು ಇರುತ್ತವೆ. ಹಾಗೆ ಈತನ ಫೋನ್ ನಂಬರ್ ಕೂಡ ಸೆವೆನ್. ಆತನ car number seven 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 seven. ಆತನ ಪ್ಯಾಂಟ್ಗೆ ಏಳು ಜೇಬುಗಳು ಇರುತ್ತವೆ. ಇನ್ನು ಆಶ್ಚರ್ಯಪಡಿಸುವ ವಿಷಯ ಏನು ಅಂದ್ರೆ ಈತ ಕರೆಕ್ಟಾಗಿ ಏಳು ಭಾಷೆಗಳನ್ನ ಮಾತನಾಡುತ್ತಾನೆ. ಇದಷ್ಟೇ ಅಲ್ಲ, ಈತನಿಗೆ ರೆಡ್ ಅಂಡ್ ವೈಟ್ ಮ್ಯಾನ್ ಅಂತ ಕೂಡ ಕರೀತಾರೆ. ಈತ ಚಿಕ್ಕವನಾಗಿದ್ದಾಗಿಂದ ಬರೀ ವೈಟ್ ಕಲರ್ ಡ್ರೆಸ್ಗಳನ್ನೇ ಹಾಕುತ್ತಿದ್ದನಂತೆ. ಇಪ್ಪತ್ತೈದು ವರ್ಷ ಬಂದ ಮೇಲೆ ವೈಟ್ ಡ್ರೆಸ್ಗೆ ರೆಡ್ ಕಲರ್ ಟೈ ಅನ್ನ ಕಟ್ಟುತ್ತಾನೆ. ಇದರಿಂದ ಎಲ್ಲರೂ ಈತನನ್ನ ವಿಚಿತ್ರವಾಗಿ ನೋಡಲು ಶುರು ಮಾಡಿದ್ರಂತೆ. ಆವಾಗಿನಿಂದ ಎಲ್ಲ ರೆಡ್ ಅಂಡ್ ವೈಟ್ ಕಲರ್ ಡ್ರೆಸ್ಗಳನ್ನೇ ಈತ ಹಾಕೋಕೆ ಶುರು ಮಾಡ್ತಾನಂತೆ. ಈತ ಬರೀ ಡ್ರೆಸ್ ಅಷ್ಟೇ ಅಲ್ಲ, ಈತನ ಮನೆ, ಬಾತ್ರೂಮ್, ಕಾರ್, ಮನೆಯಲ್ಲಿರುವ ಪ್ರತಿಯೊಂದು ಸಣ್ಣ ವಸ್ತು ಕೂಡ ರೆಡ್ ಅಂಡ್ ವೈಟ್ ಕಲರ್ ನಲ್ಲೇ ಇರುತ್ತದೆ. ಇವರ ಫ್ಯಾಮಿಲಿಯವರು ಕೂಡ ರೆಡ್ ಅಂಡ್ ವೈಟ್ ಕಲರ್ ಡ್ರೆಸ್ಗಳನ್ನೇ ಹಾಕೋತಾರೆ. ಹಾಗೆ ಈತ ದಾರಿಯಲ್ಲಿ ಹೋಗುವಾಗ ಏನೇ ವಸ್ತು ರೆಡ್ ಅಂಡ್ ವೈಟ್ ಕಲರ್ ನಲ್ಲಿ ಕಂಡರೆ ಮುಲಾಜೆ ಇಲ್ಲದೆ ತೆಗೆದುಕೊಳ್ತಾನಂತೆ. ನೀವು ಯಾವಾಗಾದ್ರೂ ಬೆಂಗಳೂರಿಗೆ ಹೋದ್ರೆ ಈ ಸೆವೆನ್ ರಾಜ್ಗೆ ಸೆವೆನ್ ಸರಿ ಶೇಕ್ ಹ್ಯಾಂಡ್ ಕೊಟ್ಟು ಈತನ ಮನೆಯಲ್ಲಿ ಸೆವೆನ್ ಟೈಮ್ ಊಟ ಮಾಡಿ ಬನ್ನಿ.
ನಂಬರ್ ತ್ರೀ, ನೇಪಾಳದ ಕಠ್ಮಂಡುವಿನಲ್ಲಿ Sanduk ruit ಅನ್ನುವ ಡಾಕ್ಟರ್ ಇದ್ದಾರೆ. ಇವರು ಒಬ್ಬ ನೇತ್ರ ತಜ್ಞರು. ದೇಶವೆಲ್ಲ ತಿರುಗಿ ದೃಷ್ಟಿಹೀನವಾಗಿರೋರ್ಗೆಲ್ಲ ಉಚಿತವಾಗಿ ಆಪರೇಷನ್ ಮಾಡುತ್ತಾರೆ. ಕೆಲವು ಸಮಯವಂತೂ ಏಳು ದಿನದವರೆಗೆ ತಮ್ಮ ಇಕ್ವಿಪ್ಮೆಂಟ್ ಅನ್ನ ಹಿಡಿದುಕೊಂಡು ಕಾಲ್ನಡಿಗೆಯ ಮೂಲಕ ಹೋಗಿ ಉಚಿತವಾಗಿ ನೇತ್ರ ಪರೀಕ್ಷೆಯನ್ನ ಮಾಡುತ್ತಾರೆ. ಇಲ್ಲಿವರೆಗೂ ಇವರು ಹದಿಮೂರು ಲಕ್ಷ ಜನಗಳಿಗೆ ಉಚಿತವಾಗಿ ಕಣ್ಣ ಆಪರೇಷನ್ ಮಾಡಿದ್ದಾರೆ. ಇವರು ಚಿಕ್ಕವರಿದ್ದಾಗ ಇವರ ಅಕ್ಕ ಅಣ್ಣ ಸಣ್ಣ ಕಾಯಿಲೆಯಿಂದ ತೀರಿಕೊಳ್ತಾರೆ. ನಿಜವಾಗ್ಲೂ ಇವ್ರ ಹತ್ರ ದುಡ್ಡು ಇದ್ದಿದ್ದರೆ ಸಣ್ಣ ಆಪರೇಷನ್ ನಿಂದ ಅವರು ಬದುಕುತ್ತಿದ್ದರು. ಹೀಗೆ ಇನ್ಯಾರು ಸಾಯಬಾರದು ಅಂತ ಕಷ್ಟಪಟ್ಟು ಓದಿ ಡಾಕ್ಟರ್ ಆಗುತ್ತಾರೆ. ಇವರ ಒಳ್ಳೆ ಮನಸ್ಸಿನಿಂದ ಎಷ್ಟೋ ಜನ ಬಡವರಿಗೆ ಇವರು ಉಚಿತವಾಗಿ ದೃಷ್ಟಿಯನ್ನ ಭರಿಸಿದ್ದಾರೆ. ಇವರಿಗೆ ಇದಕ್ಕಾಗಿ ಪದ್ಮಶ್ರೀ ಕೂಡ ದೊರೆತಿದೆ. ಇಂಥವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅಲ್ವಾ? ನಂಬರ್ ಫೋರ್, ಇಂಡಿಯಾಗೆ ಸೇರಿದ Jadav payang ಅನ್ನುವ ಈ ರೈತ ತನ್ನ ಕೈಯಾರೆ ಒಂದು ದೊಡ್ಡ ಕಾಡನ್ನೇ ನಿರ್ಮಿಸಿದ್ದಾನೆ. ಹೇ, ಇದೇನು ಮನುಷ್ಯ ಎಲ್ಲಾದ್ರೂ ಕಾಡು ನಿರ್ಮಿಸೋಕೆ ಸಾಧ್ಯನಾ ಅಂತ ಯೋಚನೆ ಮಾಡಬೇಡಿ. ಈತನ ಬಗ್ಗೆ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಈತ ಪ್ರತಿದಿನ ತಮ್ಮ ಮನೆ ಹತ್ತಿರ ಇರುವ ಗಿಡಗಳ ಕೊಂಬೆಗಳನ್ನ ಕಡೆದು ಇಪ್ಪತ್ತು ನಿಮಿಷ ಕಾಲ್ನಡಿಗೆ ನಡೆದು ಬೋಟ್ ಹತ್ತಿ ನದಿ ದಾಟಿ ಮತ್ತೆ ಎರಡು ಗಂಟೆಗಳ ಕಾಲ ನಡೆದು ಒಂದು ಖಾಲಿ ಪ್ರದೇಶದಲ್ಲಿ ತಾನು ತಂದ ಕೊಂಬೆಗಳನ್ನ ನೆಡುತ್ತಿದ್ದನು. ಪ್ರತಿ ವರ್ಷದಲ್ಲಿ ಮೂರು ತಿಂಗಳ ಕಾಲ ಪ್ರತಿದಿನ ಈ ರೀತಿ ಮಾಡುತ್ತಿದ್ದನು. ಹಾಗೆ ನಲವತ್ತು ವರ್ಷದ ತನಕ ಮಾಡುತ್ತಾನೆ. ಅಲ್ಲಿ ತನಕ ಒಂದು ಮರುಭೂಮಿ ತರ ಇರುವ ಜಾಗ ಒಂದು ಅಡವಿ ತರ ಆಗೋಯ್ತು. ಆ ಅಡವಿ ಸುಮಾರು ಐದು ನೂರು ಎಕರೆ ತನಕ ವಿಸ್ತರಿಸಿದೆ. ಇನ್ನೊಂದು ಆಶ್ಚರ್ಯಪಡಿಸುವ ವಿಷಯ ಏನು ಅಂದ್ರೆ, ಆ ಅಡವಿಯಲ್ಲಿ ಹುಲಿ, ಸಿಂಹಗಳ ಜೊತೆಗೆ ನೀರಾನೆ, ಆನೆಗಳಂತ ಪ್ರಾಣಿಗಳು ಕೂಡ ಬಂದು ಸೇರಿವೆಯಂತೆ. ಒಬ್ಬ ವ್ಯಕ್ತಿ ನಲವತ್ತು ವರ್ಷ ಕಷ್ಟಪಟ್ಟು ಈ ರೀತಿ ಅಡವಿಯನ್ನ ನಿರ್ಮಿಸಿದ್ದಾನೆ. ಇನ್ನು ಎಲ್ಲರೂ ಒಂದಾಗಿ ಮಾಡಿದ್ರೆ ಇನ್ನೆಷ್ಟು ದೊಡ್ಡ ಅಡವಿಯನ್ನ ನಿರ್ಮಿಸಬಹುದು ಅಂತ ಯೋಚನೆ ಮಾಡಿ. ತನ್ನ ಆಸೆಗಾಗಿ ಅಡವಿಗಳನ್ನ ನಾಶ ಮಾಡುತ್ತಿರುವ ಈ ಕಾಲದಲ್ಲಿ ಇಂಥ ವ್ಯಕ್ತಿಗಳು ಸಿಗೋದು ತುಂಬಾ ಕಷ್ಟ ಅಲ್ವಾ? ಇವರಿಗೊಂದು ಸಲಾಂ. ನಂಬರ್ ಫೈವ್, ಇವರ ಹೆಸರು Ernestine sheperd. ಇವರ ವಯಸ್ಸು ಎಷ್ಟಿರ್ಬಹುದು ಅಂತ ಗೆಸ್ ಮಾಡಿ. ಯಾವ ಇಪ್ಪತ್ತೋ ಇಪ್ಪತ್ತೈದೋ ಅನ್ಕೊಂಡ್ರಾ? ಅಲ್ಲ, ಇವರ ವಯಸ್ಸು ಎಂಬತ್ಮೂರು ವರ್ಷ. ಶಾಕ್ ಆಯ್ತಾ? ಆಗ್ಲೇಬೇಕು ಅಲ್ವಾ? ಪ್ರಪಂಚದಲ್ಲೇ ಓಲ್ಡೆಸ್ಟ್ Body builder ಅಂತ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರಿದ್ದಾರೆ. ಈ ವಯಸ್ಸಿನಲ್ಲಿ ಕೂಡ ಅಸಾಧಾರಣವಾಗಿ ಐವತ್ತು ಬೆಂಚ್ ಪ್ರೆಸ್ಗಳನ್ನ ಮಾಡುತ್ತಾರೆ. ಇವರಿಗೆ ಎಪ್ಪತ್ತೊಂದು ವರ್ಷ ಇರುವಾಗ ಬಾಡಿ ಬಿಲ್ಡಿಂಗ್ ಟ್ರೈನಿಂಗ್ ಅನ್ನ ಸ್ಟಾರ್ಟ್ ಮಾಡುತ್ತಾರೆ. ಎಪ್ಪತ್ತೊಂದು ವರ್ಷ ಬರುವ ಮೊದಲು ಯಾವುದೇ ತರಹದ ಎಕ್ಸಸೈಸ್ಗಳನ್ನ ಕೂಡ ಮಾಡಿದ್ದಿಲ್ಲವಂತೆ. ಎಪ್ಪತ್ತೊಂದು ವರ್ಷದಲ್ಲಿ ತನ್ನ ಸಿಸ್ಟರ್ನ ಜೊತೆಗೆ ಸೇರಿ ಬಾಡಿ ಬಿಲ್ಡಿಂಗ್ ಅನ್ನ ಸ್ಟಾರ್ಟ್ ಮಾಡುತ್ತಾರೆ. ಅಚಾನಕ್ಕಾಗಿ ಅವರ ಸಿಸ್ಟರ್ ತೀರಿ ಹೋಗ್ತಾರೆ. ಅವರು ಸಾಯೋಕ್ಕೂ ಮುಂಚೆ ಇವರಿಗೆ ಒಂದು ಮಾತನ್ನ ಹೇಳುತ್ತಾರೆ, ನೀನು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರ್ಬೇಕು ಅನ್ನುವುದು ನನ್ನ ಆಸೆ ಅಂತ ಹೇಳಿ ಸತ್ತೋಗ್ತಾರೆ. ಅವರ ಸಿಸ್ಟರ್ ಆಸೆಯನ್ನ ಈಡೇರ್ಸೋಕೆ ಆ ವಯಸ್ಸಿನಲ್ಲಿ Body builder ಆಗಿ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರಿಕೊಂಡಿದ್ದಾರೆ. ಈ ವಯಸ್ಸಿನಲ್ಲಿ ನಿಲ್ಲೋದೇ ಕಷ್ಟ, ಅಂಥದ್ರಲ್ಲಿ ಬಾಡಿ ಬಿಲ್ಡಿಂಗ್ ಅಂದ್ರೆ ನಿಜವಾಗ್ಲೂ ಗ್ರೇಟ್ ಅಲ್ವಾ? ಇವರಿಗೊಂದು ಲೈಕ್ ಮಾಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಈ ಐದು ವ್ಯಕ್ತಿಗಳ ಬಗ್ಗೆ ಇರುವ ಮಾಹಿತಿ. ನಾನು ಕೊಡುವ ಮಾಹಿತಿ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ಕೆಳಗೆ ಕಾಣ್ತಿರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೇವ್ ಮಾಡಿ. ಇದರಿಂದ ನಾನು ನೆಕ್ಸ್ಟ್ ಮಾಡೋ ವಿಡಿಯೋಸ್ಗಳು ನಿಮಗೆ ಡೈರೆಕ್ಟ್ ಆಗಿ ನೋಟಿಫೈ ಆಗ್ತವೆ. See you in the another interesting video. Until then, bye bye.